ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕ ಇತಿಹಾಸದ ಬಗ್ಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ನೆಕ್ಸ್ಟು ನಿಮಗೆ ಬರ್ತಕ್ಕಂತಹ TET exam ಇನ್ನು ಮುಂದಿನ ತಿಂಗಳು ಡಿಸೆಂಬರ್ ಏಳನೇ ತಾರೀಕಿಗೆ ಬರುವಂತಹ TET ಪರೀಕ್ಷೆಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಎರಡನೇ ಪುಲಕೇಶಿಯ ವಿಜಯಗಳ ಮತ್ತು ಹರ್ಷವರ್ಧನನ ಮೇಲಿನ ಅವನ ವಿಜಯದ ಬಗ್ಗೆ ಅಮೂಲ್ಯ ಮಾಹಿತಿಯನ್ನ ನೀಡುವ ಶಾಸನ ಯಾವುದು ಮತ್ತೆ ಅದರ ಕರ್ತೃ ಯಾರು ಅಂತ ಕೇಳಿದ್ದಾರೆ. ಅಂದರೆ ಎರಡನೇ ಪುಲಕೇಶಿಯ ಒಂದು ದಿಗ್ವಿಜಯ ಆಗಿರ್ಬೋದು ಮತ್ತೆ ಹರ್ಷವರ್ಧನನ ಒಂದು ವಿಜಯದ ಬಗ್ಗೆ ಯಾವ ಕೃತಿ ಮಾಹಿತಿಯನ್ನು ನೀಡುತ್ತೆ ಮತ್ತೆ ಆ ಕೃತಿಯನ್ನ ಬರೆದವರು ಯಾರು ಅಂತ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಅನ್ನೋದನ್ನ ನೀವು ಗೆಸ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಆನ್ಸರ್ನ ಹೇಳ್ತಾ ಹೋಗ್ತೀನಿ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಒಂದು ಐಹೊಳೆ ಶಾಸನ ರವಿಕೀರ್ತಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಐಹೊಳೆ ಶಾಸನ ಏನಿದೆ ರವಿಕೀರ್ತಿ ಬರೆದಿರ್ತಕ್ಕಂಥದ್ದು ಪುಲ್ ಎರಡನೇ ಪುಲಕೇಶಿ ಒಂದು ಆಸ್ಥಾನದ ಕವಿ ಆಗಿರ್ತಾನೆ ರವಿಕೀರ್ತಿ, ಇವರಿಂದ ರಚಿಸಲ್ಪಟ್ಟಿರುವಂಥ ಶಾಸನ ಐಹೊಳೆ ಶಾಸನ. ಇದೇನಾಗುತ್ತೆ, ಚಾಲುಕ್ಯ ರಾಜ ಎರಡನೇ ಪುಲಕೇಶಿಯ ವಿಜಯಗಳನ್ನ ವಿಶೇಷವಾಗಿ ಏನು ನರ್ಮದಾ ನದಿ ದಡದಲ್ಲಿ ಉತ್ತರ ಭಾರತದ ಪ್ರಬಲ ರಾಜ ಆಗಿದ್ದಂತಹ ಹರ್ಷವರ್ಧನನ ಮೇಲೆ ಏನು ಹರ್ಷವರ್ಧನ ಮತ್ತು ಪುಲಕೇಶಿ ನಡುವೆ ಜಗಳ ಯುದ್ಧ ಆಗತ್ತೆ. ಸೊ ಆ ಯುದ್ಧದಲ್ಲಿ ವಿಜಯವನ್ನ ಸಾಧಿಸ್ತಾನೆ. ಸೊ ಆ ಒಂದು ವಿಜಯವನ್ನ ಸವಿಸ್ತಾರವಾಗಿ ಈ ಒಂದು ಐಹೊಳೆ ಶಾಸನ ಏನ್ ಮಾಡುತ್ತೆ, ವಿವರಿಸುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಐಹೊಳೆ ಶಾಸನ ರವಿಕೀರ್ತಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಎರಡನೇ ಪ್ರಶ್ನೆ, ಬಾಣಾಸುರನ ಕುರಿತಾದ ಐತಿಹಾಸಿಕ ಘಟನೆಗಳನ್ನ ಚಿತ್ರಿಸುವ ಮತ್ತು ಸತಿ ಪದ್ಧತಿಯನ್ನ ಉಲ್ಲೇಖಿಸುವ ಆರಂಭಿಕ ಶಾಸನಗಳಲ್ಲಿ ಒಂದಾದ ಏರನ್ ಶಾಸನ ಯಾವ ರಾಜನಿಗೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸೊ ಈರನ್ ಇನ್ಸ್ಕ್ರಿಪ್ಷನ್ ಅಂತ ಹೇಳ್ತಿ ಹೇಳ್ತೀವಿ ಅಥವಾ ಏರನ್ ಶಾಸನ ಅಂತ ಹೇಳಿ ಕರಿತೀವಿ. ಸೊ ಇದು ಯಾರಿಗೆ ರಿಲೇಟೆಡ್ ಆಗಿದೆ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಪ್ಷನ್ಸ್ ನೋಡಿ ಇಲ್ಲಿ ಈ ರೀತಿ ಇದೆ: ಸಮುದ್ರಗುಪ್ತ, ಭಾನುಗುಪ್ತ, ಎರಡನೇ ಚಂದ್ರಗುಪ್ತ, ಕುಮಾರಗುಪ್ತ ಅಂತ ಇದೆ. ಆನ್ಸರ್ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಎಸ್, ಆಪ್ಷನ್ ಎರಡು ಭಾನುಗುಪ್ತ ಅನ್ನೋದು ಆನ್ಸರ್ ಆಗತ್ತೆ. ಸೊ ಗುಪ್ತ ಸಾಮ್ರಾಜ್ಯಕ್ಕೆ ಸೇರಿದಂತಹ ಈ ಒಂದು ಏರನ್ ಶಾಸನ ಏನಿದೆ ಭಾನುಗುಪ್ತನಿಗೆ ಸಂಬಂಧಪಟ್ಟಿರುವಂಥದ್ದು. ಇದು ಸತಿ ಪದ್ಧತಿಯ ಒಂದು ಆರಂಭಿಕ ಮತ್ತೆ ಸ್ಪಷ್ಟವಾದಂತಹ ಒಂದು ಉಲ್ಲೇಖವನ್ನ ಹೊಂದಿರುತ್ತೆ, ಆಯ್ತಾ, ಏರನ್ ಶಾಸನ. ಸೊ ಇದರಲ್ಲಿ ಗೋಪರಾಜನ ಹೆಂಡತಿ ಏನಿದ್ದಾಳೆ ಸತಿ ಮಾಡಿದ ಹೆಂಡತಿಯು ಸತಿ ಮಾಡಿದ ಬಗ್ಗೆ ತಿಳಿಸಲಾಗಿರುತ್ತೆ. ಮತ್ತೆ ಇದು ಗುಪ್ತರ ಕಾಲದ ಸಾಮಾಜಿಕ ಪದ್ಧತಿಯ ಮೇಲಿನ ಒಂದು ಪ್ರಮುಖ ದಾಖಲೆ ಅಂತ ಕೂಡ ಹೇಳ್ಬೋದು. ಹಾಗಾಗಿ ಆಪ್ಷನ್ ಎರಡು ಏನು ಭಾನುಗುಪ್ತ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ.
ನಾಲ್ಕನೇ ಒಂದು ಪ್ರಶ್ನೆ, ಅಶೋಕನ ಯಾವ ಶಾಸನವು ಧರ್ಮದ ವ್ಯಾಖ್ಯಾನವನ್ನ ಕುರಿತು ವಿವರಿಸುತ್ತದೆ ಅಂತ ಪ್ರ- ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನೋಡಿ ಈ ರೀತಿಯಾಗಿರ್ತಕ್ಕಂತಹ ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಎಸ್, ಆಯ್ಕೆ ನಾಲ್ಕು ಹನ್ನೊಂದು ಪ್ರಮುಖ ಶಿಲಾಶಾಸನಗಳು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಪ್ರಮುಖ ಶಿಲಾಶಾಸನ ಹನ್ನೊಂದು. ಸೊ ಅಶೋಕನ ಪ್ರಮುಖ ಶಿಲಾಶಾಸನ ಹನ್ನೊಂದು ಅಥವಾ ಧರ್ಮದಾನ ಅಂತ ಹೇಳ್ತಾರೆ. ಸೊ ಇದರಲ್ಲಿ ಧರ್ಮದ ವಿವರವಾದಂತಹ ಒಂದು ವ್ಯಾಖ್ಯಾನವನ್ನ ನೀಡಿದ ನೀಡಿರುವಂಥದ್ದು. ಇದು ಧರ್ಮದ ದಾನ ಎಲ್ಲಾ ದಾನಗಳಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥದ್ದು ಅನ್ನುವಂತಹ ಒಂದು ಹೇಳಿಕೆಯನ್ನ ಈ ಒಂದು ಶಾಸನದಲ್ಲಿ ಹೇಳಿರುವಂಥದ್ದು. ಮತ್ತೆ ಧರ್ಮದ ಶಾ ಸಾರಾಂಶವನ್ನ, ಧರ್ಮದ ಸಾರಾಂಶದ ದಯೆ, ಉದಾರತೆ ಇದೆಲ್ಲವನ್ನ ಕೂಡ ಇದರಲ್ಲಿ ಬಹಳ ವಿಸ್ತಾರವಾಗಿ ವಿವರಿಸಿರುವಂಥದ್ದು. ಆಮೇಲೆ ಕಳಿಂಗ ಯುದ್ಧ ಆದ ಮೇಲೆ ಅವರು ಅನುಸರಿಸಿ ಅನುಸರಿಸಿದಂತಹ ಒಂದು ಶಾಂತಿ ಆಗಿರ್ಬೋದು ಮತ್ತೆ ಧಾರ್ಮಿಕ ಸಹಿಷ್ಣುತೆಯ ಒಂದು ನೀತಿಯನ್ನ ಈ ಒಂದು ಶಾಸನ ಒತ್ತಿ ಹೇಳುತ್ತೆ. ಸೊ ಹಾಗಾಗಿ ಆಯ್ಕೆ ನಾಲ್ಕು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್, ಗುಪ್ತ ರಾಜ ಸಾಗರ ಗುಪ್ತನ ಹೂಣರ ಮೇಲಿನ ವಿಜಯಗಳನ್ನು ಮತ್ತು ಗುಪ್ತ ಸಾಮ್ರಾಜ್ಯದ ಅವನತಿಯ ಕುರಿತು ವಿವರಿಸುವ ಶಾಸನ ಯಾವುದು ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ, ಗುಪ್ತ ರಾಜ ಸಾಗರ ಗುಪ್ತನ ಹೂಣರ ಮೇಲಿನ ವಿಜಯಗಳನ್ನ ಮತ್ತೆ ಗುಪ್ತ ಸಾಮ್ರಾಜ್ಯದ ಅವನತಿಯ ಕುರಿತು ವಿವರಿಸುವಂತಹ ಒಂದು ಶಾಸನ ಯಾವುದು ಅಂತ, ಯಾವ ಶಾಸನ ವಿವರಿಸುತ್ತೆ ಅಂತ. ಸೊ ನೋಡಿ ಇಲ್ಲಿ ಆಪ್ಷನ್ ಜುನಾಗಢ ಶಾಸನ, ಪ್ರಯಾಗ ಸ್ತಂಭ ಶಾಸನ, ಭಿತಾರಿ ಸ್ತಂಭ ಶಾಸನ, ಮಥುರಾ ಸ್ತಂಭ ಶಾಸನ ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ? ಎಸ್, ಆಪ್ಷನ್ ಮೂರು ಭಿತಾರಿ ಸ್ತಂಭ ಶಾಸನ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಸ್ಕಂದಗುಪ್ತನಿಗೆ ಸಂಬಂಧಿಸಿದಂತಹ ಒಂದು ಆ ಭಿತಾರಿ ಸ್ತಂಭ ಶಾಸನ ಏನಿದೆ, ಅವನ ಆಳ್ವಿಕೆಯ ಅವಧಿಯಲ್ಲಿ ಹೂಣರ ಆಕ್ರಮಣ ಮತ್ತೆ ಅದರ ಒಂದು ಅದರ ವಿರುದ್ಧ ಆ ಸ್ಕಂದಗುಪ್ತನ ವಿಜಯಗಳನ್ನ ಸವಿಸ್ತಾರವಾಗಿ ಇದು ದಾಖಲಿಸುವಂಥದ್ದು. ಇದು ಗುಪ್ತ ಸಾಮ್ರಾಜ್ಯದ ಬಲಿಷ್ಠ ಆಡಳಿತ ಮತ್ತೆ ನಂತರದ ಒಂದು ಅವನತಿಯ ಪ್ರಮುಖ ಮಾಹಿತಿಯನ್ನ ಇದು ಏನ್ ಮಾಡುತ್ತೆ ನಮಗೆ ತಿಳಿಸ್ಕೊಡುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಮೂರು ಭಿತಾರ ಭಿತಾರಿ ಸ್ತಂಭ ಶಾಸನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಗಂಗಾ ರಾಜವಂಶದ ಆಡಳಿತ ದಾನಗಳು ಮತ್ತು ಆರ್ಥಿಕ ರಚನೆಯ ಬಗ್ಗೆ ಮಾಹಿತಿ ನೀಡುವ ತಾಮ್ರ ಶಾಸನಗಳು ಯಾವ ಭಾಷೆಯಲ್ಲಿ ಹೆಚ್ಚಾಗಿ ದೊರೆತಿವೆ ಅಂತ ಕೇಳಿದ್ದಾರೆ. ಸೊ ಕಾಪರ್ ಪ್ಲೇಟ್ ಏನು ಇನ್ಸ್ಕ್ರಿಪ್ಷನ್ಸ್ ಅಂತ ಹೇಳ್ತೀವಿ. ಸೊ ಯಾವ ಒಂದು ಭಾಷೆಯಲ್ಲಿ ನಮಗೆ ಜಾಸ್ತಿಯಾಗಿ ಸಿಕ್ಕಿರೋ ಅಂಥದ್ದು ಅಂತ ಹೇಳ್ಬಿಟ್ಟು. ಸೊ ಆಪ್ಷನ್ಸ್ ನೋಡಿ ಇಲ್ಲಿ ಪ್ರಾಕೃತ ಮತ್ತು ಸಂಸ್ಕೃತ, ತಮಿಳು ಮತ್ತು ಕನ್ನಡ, ಪಾಲಿ ಮತ್ತು ತೆಲುಗು, ಸಂಸ್ಕೃತ ಮತ್ತು ಕನ್ನಡ ಅಂತ ಇದೆ. ಯಾವ ಭಾಷೆಯಲ್ಲಿ ಹಾಗಾದ್ರೆ ನಮಗೆ ಸಿಕ್ಕಿರೋ ಅಂಥದ್ದು? ಎಸ್, ಆಪ್ಷನ್ ನಾಲ್ಕು ಸಂಸ್ಕೃತ ಮತ್ತೆ ಕನ್ನಡ ಭಾಷೆಯಲ್ಲಿ ಹೆಚ್ಚಾಗಿ ಸಿಕ್ಕಿರೋವಂಥದ್ದು. ಸೊ ದಕ್ಷಿಣದ ಗಂಗರ ಒಂದು ತಾಮ್ರ ಶಾಸನಗಳು ಸಾಮಾನ್ಯವಾಗಿ ನಮಗೆ ಎರಡು ಭಾಷೆನಲ್ಲಿ ಕಂಡು ಬಂದಿರುವಂಥದ್ದು. ತಾಮ್ರ ಶಾಸನಗಳೇನ ಏನಿದಾವೆ ದಾನಗಳನ್ನ ಉಲ್ಲೇಖಿಸ್ತಕ್ಕಂತಹ ಪ್ರಾಚೀನ ಭಾರತದ ಪ್ರಮುಖ ದಾಖಲೆಗಳು ಅಂತಾನೆ ನಮಗೆ ನಾವು ಹೇಳ್ಬೋದು ಅದನ್ನ. ಇನ್ನು ಇವೇನ್ ಇವೆಲ್ಲವೂ ಕೂಡ ಸಾಮಾನ್ಯವಾಗಿ ಸಂಸ್ಕೃತದಲ್ಲಿ ಪ್ರಾರಂಭ ಆಗಿರುವಂಥದ್ದು ಮತ್ತೆ ಕನ್ನಡ ಅಥವಾ ತೆಲುಗು ಭಾಷೆನಲ್ಲಿ ಇದು ಕೊನೆಗೊಳ್ಳುತ್ತೆ. ಸೊ ಕರ್ನಾಟಕದ ರಾಜವಂಶಗಳಾದಂತಹ ಗಂಗರು ಹೆಚ್ಚಾಗಿ ಸಂಸ್ಕೃತ ಮತ್ತೆ ಕನ್ನಡವನ್ನ ಬಳಸಿದ್ರು ಬಳಸ್ತಾ ಇದ್ರು ಅನ್ನೋದು ಈ ಮುಖಾಂತರ ನಮಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಆಪ್ಷನ್ ನಾಲ್ಕು ಸಂಸ್ಕೃತ ಮತ್ತು ಕನ್ನಡ ಭಾಷೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಚೋಳರ ಉತ್ತರ ಮೇರೂರು ಶಾಸನದಲ್ಲಿ ಉಲ್ಲೇಖಿಸಲಾದ ಕುಡವೊಲೈ ಪದ್ಧತಿಯು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಚೋಳರ ಉತ್ತರ ಮೇರೂರು ಶಾಸನದಲ್ಲಿ ಉಲ್ಲೇಖಿಸಲಾದ ಕುಡವೊಲೈ ಪದ್ಧತಿ ಯಾವುದಕ್ಕೆ ಸಂಬಂಧಿಸಿದೆ ಅಂತ. ಸೊ ನೋಡಿ, ಇಲ್ಲಿ ಆಪ್ಷನ್ಸ್ ಈ ರೀತಿ ಇದೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು? ಎಸ್, ಆಯ್ಕೆ ಎರಡು ನೋಡಿ, ಇಲ್ಲಿ ಗ್ರಾಮ ಸಮಿತಿಗಳ ಸದಸ್ಯರ ಚುನಾವಣೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಚೋಳ ರಾಜವಂಶದ ಪ್ರಮುಖ ದಾಖಲೆಯಾಗಿರ್ತಕ್ಕಂತಹ ಈ ಒಂದು ಉತ್ತರ ಮೇರೂರು ಶಾಸನ ಏನಿದೆ ಅಲ್ವಾ, ಚೋಳರ ಒಂದು ಅತ್ಯುನ್ನತ ಅಥವಾ ಉತ್ತಮ ಗ್ರಾಮ ಸ್ವ ಆಡಳಿತ ವ್ಯವಸ್ಥೆಯನ್ನ ಬಹಳ ಚೆನ್ನಾಗಿ ಇದು ವಿವರಿಸುತ್ತೆ. ಸೊ ಕುಡವೋಲೈ ಪದ್ಧತಿ ಏನಿದೆ ಅಲ್ಲ, ಗ್ರಾಮ ಸಮಿತಿಗಳ ಒಂದು ಸದಸ್ಯರನ್ನ ಆಯ್ಕೆ ಮಾಡೋದಕ್ಕೆ ಬಳಸ್ತಾ ಇದ್ದಂತಹ ಒಂದು ಲಾಟ್ರಿ ಅಥವಾ ಒಂದು ಮತದಾನದ ಒಂದು ಸಿಸ್ಟಮ್ ಅಂತ ಹೇಳ್ಬೋದು. ಸೊ ಇದು ಅವರ ಒಂದು ಆಡಳಿತದಲ್ಲಿನ ಒಂದು ಪ್ರಜಾಪ್ರಭುತ್ವ ಹೇಗಿತ್ತು ಅನ್ನೋದನ್ನ ನಮಗೆ ಕಂಪ್ಲೀಟ್ ಆಗಿ ತೋರಿಸ್ತಾ ಹೋಗುತ್ತೆ. ಸೊ ಹಾಗಾಗಿ ಆಪ್ಷನ್ ಎರಡು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಪ್ರಾಚೀನ ದಕ್ಷಿಣ ಭಾರತದ ಅತಿ ಪ್ರಮುಖ ಮತ್ತು ವಿಸ್ತಾರವಾದ ಪ್ರಶಸ್ತಿ ಮಾದರಿಯ ಶಾಸನಗಳಲ್ಲಿ ಒಂದಾದ ಗೌತಮಿಪುತ್ರ ಶಾತಕರ್ಣಿಯ ವಿಜಯಗಳನ್ನು ದಾಖಲಿಸುವ ಶಾಸನ ಯಾವುದು ಅಂತ ಕೇಳಿದ್ದಾರೆ. ಓಕೆನಾ? ಸೊ ಇದರಲ್ಲಿ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಯಾವ ಶಾಸನ ಅಂತ ಹೇಳಿದ್ರೆ ಈ ಒಂದು ಪ್ರಶ್ನೆಗೆ ಆಪ್ಷನ್ ಒಂದು ನಾಸಿಕ ಪ್ರಶಸ್ತಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ನಾಸಿಕ ಪ್ರಶಸ್ತಿ ಇದನ್ನ ಗೌತಮಿ ಬಾಲಶ್ರೀಯಿಂದ ಇದು ರಚಿಸಲ್ಪಟ್ಟಿರುವಂಥದ್ದು, ಆಯ್ತಾ. ಸೊ ಶಾತವಾಹನರ ರಾಜ ಗೌತಮಿ ಪುತ್ರ ಶಾತಕರ್ಣಿಯ ಒಂದು ದಿಗ್ವಿಜಯಗಳನ್ನ, ಆಡಳಿತವನ್ನ ಮತ್ತೆ ಅವನ ಹಿರಿಮೆಯನ್ನ ಆತನ ತಾಯಿ ಏನಿದ್ದಾಳೆ ಗೌತಮಿ ಬಾಲಶ್ರೀ ಏನಿದ್ದಾಳೆ ನಾಸಿಕ ಪ್ರಶಸ್ತಿಯಲ್ಲಿ ದಾಖಲೆ ಮಾಡಿರುವಂಥದ್ದು. ಇದು ಅವನು ಶಕರನ್ನ ಮತ್ತೆ ಬೇರೆ ಬೇರೆ ಅರಸರನ್ನ ಸೋಲಿಸಿ ತನ್ನ ಒಂದು ಸಾಮ್ರಾಜ್ಯವನ್ನ ಮತ್ತೆ ಸ್ಥಾಪಿಸಿದಂತಹ ಕೆಲವೊಂದು ವಿವರಗಳನ್ನ ನೀಡ್ತಾ ಹೋಗುತ್ತೆ. ಜೊತೆಗೆ ಇದು ಶಾತವಾಹನರ ಇತಿಹಾಸದ ಒಂದು ಪ್ರಮುಖ ದಾಖಲೆ ಅಂತಾನೂ ಹೇಳ್ಬೋದು. ಹಾಗಾಗಿ ಆಪ್ಷನ್ ಒಂದು ನಾಸಿಕ ಪ್ರಶಸ್ತಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಪ್ರಾಚೀನ ಭಾರತದಲ್ಲಿ ನೀರಾವರಿ ಮತ್ತು ನೀರಿನ ನಿರ್ವಹಣಾ ವಿಧಾನಗಳನ್ನು ವಿವರಿಸುವ ಅತ್ಯಂತ ಪ್ರಮುಖ ಶಾಸನಗಳಲ್ಲಿ ಒಂದಾದ ಸುದರ್ಶನ ಕೆರೆಯ ಇತಿಹಾಸವನ್ನು ದಾಖಲಿಸುವಂತಹ ಒಂದು ಶಾಸನ ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವ ಶಾಸನದಲ್ಲಿ ಸುದರ್ಶನ ಕೆರೆಯ ಇತಿಹಾಸವನ್ನ ನಾವು ನೋಡಬಹುದು ಅಂತ ಹೇಳ್ಬಿಟ್ಟು ಕೇಳಿರೋದು. ಸೊ ಆಪ್ಷನ್ಸ್ ನೋಡಿ ಇಲ್ಲಿ ಅಲಹಾಬಾದ್ ಸ್ತಂಭ ಶಾಸನ, ಮಥುರಾ ಶಾಸನ, ನಾಸಿಕ ಗುಹಾ ಶಾಸನ, ರುದ್ರದಾಮನ್ ಒಂದರ ಜುನಾಗಢ ಶಾಸನ ಅಂತ ಇದೆ. ಸೊ ಏನ್ ಏನಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಆನ್ಸರ್ ಈ ಪ್ರಶ್ನೆಗೆ ಅಂದ್ರೆ ಆಯ್ಕೆ ನಾಲ್ಕು ರುದ್ರದಾಮನ್ ಒಂದರ ಜುನಾಗಢ ಶಾಸನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಇಲ್ಲಿ ಶಕರ ರಾಜ ರುದ್ರದಾಮನ್ ಒಂದು ಅಂದ್ರೆ ಒಂದನೇ ರುದ್ರದಾಮನ್ ಏನಿದ್ದಾರೆ ಜುನಾಗಢ್ ಶಿಲಾಶಾಸನ ಆ ಸುದರ್ಶನ ಕೆರೆಯ ನಿರ್ಮಾಣ ಮತ್ತೆ ಪುನರ್ನಿರ್ಮಾಣದ ಒಂದು ಇತಿಹಾಸವನ್ನ ಇದು ದಾಖಲಿಸ ದಾಖಲಿಸಿರುವಂಥದ್ದು. ಈ ಒಂದು ಕೆರೆಯನ್ನ ಫಸ್ಟ್ ಟೈಮ್ ಮೊದಲು ಮೌರ್ಯರ ಕಾಲದಲ್ಲಿ ಚಂದ್ರಗುಪ್ತ ಮೌರ್ಯನ ರಾಜಪಾಲನ ರಾಜಪಾಲ ಯಾರಿದ್ದ ಅವನು ನಿರ್ಮಾಣ ಮಾಡಿರುವಂಥದ್ದು, ನಿರ್ಮಿಸಲಾಗಿತ್ತು ಅಂತ ಹೇಳ್ತಾರೆ. ಮತ್ತೆ ಎಷ್ಟೋ ವರ್ಷಗಳಾದ ಮೇಲೆ ಬಹಳಷ್ಟು ರಾಜರಿಂದ ಇದು ಪುನರ್ನಿರ್ಮಿಸಲ್ಪಟ್ಟಿರುತ್ತೆ. ಇದು ಪ್ರಾಚೀನ ಕಾಲದ ನೀರಾವರಿ ತಂತ್ರಜ್ಞಾನವನ್ನ ಇಂಡಿ ತಂತ್ರಜ್ಞಾನವನ್ನ ಇದು ಇಂಡಿಕೇಟ್ ಮಾಡುತ್ತೆ. ಸೊ ಹಾಗಾಗಿ ಆಪ್ಷನ್ ನಾಲ್ಕು ಒಂದನೇ ರುದ್ರದಾಮನರ ಜುನಾಗಢ ಶಾಸನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಬಂಗಾಳದ ಸೇನಾ ರಾಜ ಲಕ್ಷ್ಮಣ ಸೇನನ ರಾಜಸಭೆಯಲ್ಲಿ ಕವಿ ಜಯದೇವನ ಇರುವಿಕೆಯನ್ನ ದೃಢಕರಿ ದೃಢೀಕರಿಸಿರುವ ಮತ್ತು ಅವರ ಸಾಧನೆಗಳನ್ನ ವಿವರಿಸುವ ಶಾಸನ ಯಾವುದು ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆಪ್ಷನ್ಸ್ ನೋಡಿ ಇಲ್ಲಿ ದೇವಪಾಲ್ ಪ್ರಶಸ್ತಿ, ಖಲೀಂಪುರ ತಾಮ್ರಶಾಸನ, ಮದೈನಗರ ತಾಮ್ರಶಾಸನ, ಹಾಗೆಯೇ ಪಹಾರ್ಪುರ ಶಾಸನ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಮೂರು ಮದೈನಗರ ತಾಮ್ರಶಾಸನ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ, ಆಪ್ಷನ್ ಮೂರು. ಸೊ ಲಕ್ಷ್ಮಣ ಸೇನನ ಮದೈನಗರ ತಾಮ್ರಶಾಸನ ಏನಿದೆಯಲ್ಲ, ಕವಿ ಜಯದೇವ ಮತ್ತೆ ಧೋಯಿ ಈ ರೀತಿ ಇಬ್ರು ಕವಿಗಳು, ಈ ಕವಿಗಳನ್ನ ತನ್ನ ಒಂದು ಆಸ್ಥಾನದ ಆಭರಣಗಳು ಅಂತ ಹೇಳಿ ಉಲ್ಲೇಖ ಮಾಡುತ್ತೆ. ಸೊ ಇದು ಸೇನಾ ಆಡಳಿತ ಮತ್ತೆ ಸಾಹಿತ್ಯದ ಪೋಷಣೆಯ ಬಗ್ಗೆನೂ ಕೂಡ ಮಾಹಿತಿ ನೀಡುತ್ತೆ, ಆಯ್ತಾ. ಸೊ ಕವಿ ಜಯದೇವ ಏನಿದ್ದಾನೆ ಗೀತ ಗೋವಿಂದದ ಕರ್ತೃ ಆಗಿರುವಂಥದ್ದು. ಇನ್ನು ಧೋಯಿ ಧೋಯಿ ಕವಿ ಏನಿದ್ದಾನೆ ಆ ಪವನದುತ್ತನ ಅನ್ನುವಂತಹ ಒಂದು ಗ್ರಂಥದ ಕರ್ತೃ ಆಗಿರುವಂಥದ್ದು. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ ಮೂರು ಮದೈನಗರ ತಾಮ್ರಶಾಸನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಗಂಗರ ವಾಸ್ತುಶಿಲ್ಪ ಮತ್ತು ಕಲಾತ್ಮಕ ಚಟುವಟಿಕೆಗಳಿಗೆ ಸಂಬಂಧಿಸಿದ ಪ್ರಮುಖ ಮಾಹಿತಿ ನೀಡುವ ಶಾಸನ ಮತ್ತು ಅದು ಯಾವ ದೇವಾಲಯದ ನಿರ್ಮಾಣಕ್ಕೆ ಸಂಬಂಧಿಸಿದೆ ಅಂತ ಕೇಳಿರುವಂಥದ್ದು, ಆಯ್ತಾ. ಅಂದ್ರೆ ಗಂಗರ ಒಂದು ಕಾಲದಲ್ಲಿ ಇದ್ದಂತಹ ವಾಸ್ತುಶಿಲ್ಪ ಮತ್ತೆ ಕಲಾತ್ಮಕ ಚಟುವಟಿಕೆಗಳಿಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಯಾವ ಶಾಸನ ನೀಡುತ್ತೆ ಮತ್ತೆ ಅದು ಯಾವ ಒಂದು ದೇವಾಲಯದ ನಿರ್ಮಾಣಕ್ಕೆ ಸಂಬಂಧಪಟ್ಟಿದೆ ಅನ್ನೋದು, ಆಯ್ತಾ. ಸೊ ಇಲ್ಲಿ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಮೊದಲನೇ ಒಂದು ಆಪ್ಷನ್ ನೋಡಿ ಇಲ್ಲಿ ಕುಧಾಲಿಂಗು ಶಾಸನ ಗೋಕರ್ಣೇಶ್ವರ ದೇವಾಲಯ, ಹಾಗೆಯೇ ಸೋನ್ಪತ್ ತಾಮ್ರ ಶಾಸನ ವಿಷ್ಣು ದೇವಾಲಯ, ಹಲಸಿ ತಾಮ್ರ ಶಾಸನ ಜೈನ ಬಸದಿ, ಹಾಗೆಯೇ ತಿರುವಾಲಗ ತಿರುವಾಲಂಗಾಡು ತಾಮ್ರ ಶಾಸನ ನಟರಾಜ ದೇವಾಲಯ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಎಸ್, ಆಯ್ಕೆ ಒಂದು ನೋಡಿ ಇಲ್ಲಿ ಕುದಾಲಿಂಗು ಶಾಸನ ಗೋಕರ್ಣೇಶ್ವರ ದೇವಾಲಯ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಕುದಾಲಿಂಗು ಶಾಸನ ಏನಿದೆ ಇದು ಗಂಗರ ಕಾಲಕ್ಕೆ ಸೇರಿರುವಂಥದ್ದು. ರಾಜ ದೇವವರ್ಮ ಏನಿದ್ದಾನೆ ಗೋಕರ್ಣೇಶ್ವರ ದೇವಾಲಯಕ್ಕೆ ದಾನ ನೀಡಿರ್ತ ನೀಡಿರುವಂತಹ ಒಂದು ವಿಚಾರವನ್ನ ಈ ಒಂದು ಶಾಸನದಲ್ಲಿ ನೋಡ್ಬೋದು ನಾವು. ಹಾಗೇನೆ ಇದು ಗಂಗರ ರಾಜಕೀಯ ಮತ್ತೆ ಧಾರ್ಮಿಕ ನೀತಿಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಸೊ ಆಪ್ಷನ್ ಒಂದು ಕುದಾಲಿಂಗು ಶಾಸನ ಗೋಕರ್ಣೇಶ್ವರ ದೇವಾಲಯ ಅನ್ನೋದು ಆನ್ಸರ್ ಆಗುತ್ತೆ.
ಮುಂದಿನ ಪ್ರಶ್ನೆ, ಗುಪ್ತರ ಕಾಲದ ಕರ್ಷಪರ್ಣ ಎಂಬ ನಾಣ್ಯದ ಹಿಂದಿನ ವಿನಿಮಯ ದರ ಮತ್ತು ಅದರ ಅರ್ಥವ್ಯವಸ್ಥೆಯಲ್ಲಿನ ಸ್ಥಾನಮಾನವನ್ನ ಸ್ಪಷ್ಟಪಡಿಸುವಲ್ಲಿ ಯಾವ ಪ್ರಮುಖ ಶಾ ಯಾವ ಶಾಸನ ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಕೇಳಿರೋದು. ಅಂದ್ರೆ ಕರ್ಷಪ ಕರ್ಷಪಣ ಅನ್ನುವಂತಹ ಒಂದು ನಾಣ್ಯದ ಹಿಂದಿನ ವಿನಿಮಯ ದರ ಮತ್ತೆ ಅದರ ಒಂದು ಅರ್ಥವ್ಯವಸ್ಥೆಯಲ್ಲಿನ ಸ್ಥಾನಮಾನವನ್ನ ಯಾವ ಒಂದು ಶಾಸನದಲ್ಲಿ ನಾವು ನೋಡ್ತಾ ಹೋಗ್ಬೋದು ಅನ್ನೋದು. ಸೊ ಮೊದಲನೇದು ಬಂದು ನಾಸಿಕ ಗುಹಾ ಶಾಸನ, ಎರಡನೇದು ಬಂದು ಮಂದಸೋರ್ ಶಾಸನ, ಮೂರನೇದು ಮೆಹರೌಲಿ ಕಬ್ಬಿಣ ಸ್ತಂಭ ಶಾಸನ, ನಾಲ್ಕನೇದು ಬಂದು ಎರನ್ ಸ್ತಂಭ ಶಾಸನ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ಎರಡು ಮಂದಸೋರ್ ಶಾಸನ ಅನ್ನೋದು ಆನ್ಸರ್ ಆಗುತ್ತೆ. ಆ ಮಂದಸೂರ್ ಶಾಸನ ಅನ್ನೋದೇನಿದೆಲ್ಲ ಸುಮಾರು ಕ್ರಿಸ್ತಶಕ ನಾನೂರ ಮೂವತ್ತಾರರಲ್ಲಿ ಈ ಒಂದು ಶಾಸನವನ್ನ ರಚನೆ ಮಾಡಿರುವಂಥದ್ದು. ಸೊ ಇದು ಗುಪ್ತರ ಕಾಲಕ್ಕೆ ಸೇರಿರುತ್ತೆ. ಇದು ಬಂದ್ಬಿಟ್ಟು ದಶಪುರದಲ್ಲಿ ನೆಲೆಸಿದಂತಹ ಒಂದು ರೇಷ್ಮೆ ನೇಕಾರರ ಸಂಘದ ವಿವರಗಳನ್ನ ಬಹಳ ಚೆನ್ನಾಗಿ ನೀಡುತ್ತೆ. ಮತ್ತೆ ಅವರು ಸೂರ್ಯ ದೇವಾಲಯವನ್ನು ನಿರ್ಮಾಣ ಮಾಡೋದಕ್ಕೆ ಹಣವನ್ನು ದಾನ ಮಾಡಿದ್ರ ಬಗ್ಗೆನೂ ಕೂಡ ಉಲ್ಲೇಖ ಇರುವಂಥದ್ದು. ಸೊ ಈ ಒಂದು ಕೊಡುಗೆಗಳ ಬಗ್ಗೆ ಮಾಹಿತಿ ನೀಡ್ತಕ್ಕಂತಹ ಈ ಒಂದು ಶಾಸನ ಆ ಕಾಲದ ನಾಣ್ಯಗಳ ವಿನಿಮಯ ಮತ್ತೆ ಮೌಲ್ಯದ ಬಗ್ಗೆನೂ ಕೂಡ ನಮಗೆ ತಿಳಿಸ್ತಾ ಹೋಗುತ್ತೆ. ಹಾಗಾಗಿ ಆಪ್ಷನ್ ಎರಡು ಏನಿದೆ ಮಂದಸೂರ್ ಶಾಸನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಐದು ನೂರು ಸ್ವಾಮಿಗಳು ಎಂದು ಕರೆಯಲ್ಪಡುವ ಪ್ರಮುಖ ವ್ಯಾಪಾರಿ ಸಂಘದ ಬಗ್ಗೆ ವಿವರಣೆ ನೀಡುವ ಶಾಸನ ಯಾವುದು ಅಂತ ಕೇಳಿದ್ದಾರೆ. ಅಂದ್ರೆ ಐದು ನೂರು ಸ್ವಾಮಿಗಳು, ಇದನ್ನ ಅಯ್ಯ ಓಲೆ ಅಂತಲೂ ಕೂಡ ಕರೀತಾರೆ, ಆಯ್ತಾ. ಸೊ ಯಾವ ಶಾಸನದಲ್ಲಿ ಇದರ ಬಗ್ಗೆ ಮಾಹಿತಿ ಇದೆ ಅಂತ ಹೇಳಿ ಆಪ್ಷನ್ ಒಂದು ಅಮರೇಶ್ವರ ಶಾಸನ, ಆಪ್ಷನ್ ಎರಡು ಕೋರಂಗ ಶಾಸನ, ಆಪ್ಷನ್ ಮೂರು ಐಹೊಳೆ ಶಾಸನ, ಆಪ್ಷನ್ ನಾಲ್ಕು ಕಲ್ಗುಡಿ ಶಾಸನ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ಮೂರು ಐಹೊಳೆ ಶಾಸನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಇಲ್ಲಿ ಐಹೊಳೆ ಶಾಸನ ಏನಿದೆ ಅಲ್ಲ, ಚಾಲುಕ್ಯರ ಪ್ರಶಸ್ತಿ ಆದರೂ ಕೂಡ ಐದು ನೂರು ಸ್ವಾಮಿಗಳು ಅನ್ನುವಂತಹ ಒಂದು ಶೀರ್ಷಿಕೆ ದಕ್ಷಿಣ ಭಾರತದ ಒಂದು ಪ್ರಮುಖ ವ್ಯಾಪಾರಿ ಸಂಘ ಆಗಿರ್ತಕ್ಕಂತಹ ಅಯ್ಯಾವೊಳೆ ಐನೂರ್ವರನ್ನ ಉಲ್ಲೇಖ ಮಾಡುತ್ತೆ. ಅಯ್ಯಾವೊಳೆ ಐನೂರ್ವರು ಅನ್ನುವಂತಹ ಒಂದು ಇದನ್ನ ಉಲ್ಲೇಖ ಮಾಡುತ್ತೆ. ಇವರು ಚಾಲುಕ್ಯರಿಂದ ಹಿಡಿದು ವಿಜಯನಗರದವರೆಗೂ ಕೂಡ ಬಹಳನೇ ಪ್ರಭಾವಿಯಾಗಿರ್ತಾರೆ. ಇನ್ನು ಶಾಸನಗಳು ಅವರ ಒಂದು ಪ್ರಭಾವ ಮತ್ತೆ ವ್ಯಾಪಾರ ಜಾಲವನ್ನು ದೃಢೀಕರಿಸುತ್ತೆ. ಯಾವ ಶಾಸನ? ಐಹೊಳೆ ಶಾಸನ. ಸೊ ಹಾಗಾಗಿ ಆಪ್ಷನ್ ಮೂರು ಐಹೊಳೆ ಶಾಸನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಎರಡನೇ ಚಂದ್ರಗುಪ್ತನ ವಿಜಯಗಳು ಮತ್ತೆ ಸಾಮ್ರಾಜ್ಯದ ವಿಸ್ತರಣೆಯ ಬಗ್ಗೆ ಮಾಹಿತಿ ನೀಡುವ ಮತ್ತು ಚಂದ್ರ ಎಂಬ ಹೆಸರಿನಿಂದ ರಾಜನನ್ನ ಉಲ್ಲೇಖಿಸುವ ಪ್ರಮುಖ ಕಬ್ಬಿಣದ ಸ್ತಂಭ ಶಾಸನ ಯಾವುದು ಅಂತ ಕೇಳಿರುವಂಥದ್ದು. ಸೊ ಇದಕ್ಕೆ ಆಪ್ಷನ್ಸ್ ನೋಡಿ ಇಲ್ಲಿ ಮೆಹರೌಲಿಯ ಕಬ್ಬಿಣದ ಸ್ತಂಭ ಶಾಸನ, ಸೋನ್ಪತ್ ತಾಮ್ರ ಶಾಸನ, ಮಥುರಾ ಸ್ತಂಭ ಶಾಸನ, ಸಾಂಚಿ ಸ್ತಂಭ ಶಾಸನ ಅಂತ ಇದೆ. ಆನ್ಸರ್ ಬಂದ್ಬಿಟ್ಟು ಇದಕ್ಕೆ ಮೇ ಬಿ ಎಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ಇಲ್ಲೇ ಮೆನ್ಷನ್ ಮಾಡಿರೋದ್ರಿಂದ ಕಬ್ಬಿಣದ ಸ್ತಂಭ ಶಾಸನ ಅಂತ ಆಪ್ಷನ್ ಒಂದು ಮೆಹರೌಲಿ ಕಂಬ ಸ್ತಂಭ ಶಾಸನ ಅನ್ನೋದು ಆನ್ಸರ್ ಆಗುತ್ತೆ. ಮೆಹರೌಲಿಯ ಕಬ್ಬಿಣದ ಸ್ತಂಭ ಶಾಸನ. ಸೊ ದೆಹಲಿಯಲ್ಲಿ ಇರ್ತಕ್ಕಂತಹ ಮೆಹರೌಲಿ ಕಬ್ಬಿಣದ ಸ್ತಂಭ ಶಾಸನ ಏನಿದೆ, ಚಂದ್ರ ಅಂತಕ್ಕಂತಹ ಹೆಸರಿನ ಒಬ್ಬ ಪ್ರಬಲ ರಾಜನ ವಿಜಯಗಳನ್ನ ಇದು ಬಹಳ ಚೆನ್ನಾಗಿ ವಿವರಿಸುತ್ತೆ. ಈ ಒಂದು ಈ ಚಂದ್ರನನ್ನ ಸಾಮಾನ್ಯವಾಗಿ ಗುಪ್ತ ರಾಜ ಚಂದ್ರಗುಪ್ತ ಎರಡನೇ ಚಂದ್ರಗುಪ್ತ ಎಂದು ಆ ಗುರುತಿಸ್ತಾರೆ. ಸೊ ಕಬ್ಬಿಣದ ಸ್ತಂಭ ಏನಿದೆ ಅಲ್ಲ, ಶತಮಾನಗಳಾದರೂ ಕೂಡ ತುಕ್ಕು ತುಕ್ಕು ಹಿಡಿದೇ ಇರೋದ್ರಿಂದ ಅದರ ಒಂದು ಲೋಹಶಾಸ್ತ್ರದ ಗುಣಮಟ್ಟವನ್ನು ಕೂಡ ನಮಗೆ ತೋರಿಸುತ್ತೆ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಆಪ್ಷನ್ ಒಂದು ಮೆಹರೌಲಿಯ ಒಂದು ಕಬ್ಬಿಣದ ಸ್ತಂಭ ಶಾಸನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಅಶೋಕನು ಕಳಿಂಗ ಯುದ್ಧದ ಪರಿಣಾಮಗಳನ್ನ ಮತ್ತು ತನ್ನ ಆಡಳಿತ ನೀತಿಯಲ್ಲಿನ ಬದಲಾವಣೆಯನ್ನ ಸ್ಪಷ್ಟವಾಗಿ ವಿವರಿಸುವ ಪ್ರಮುಖ ಶಿಲಾಶಾಸನ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ನಾಲ್ಕು ಹದಿಮೂರನೇ ಪ್ರಮುಖ ಶಿಲಾಶಾಸನ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಆ ಅಶೋಕನ ಪ್ರಮುಖ ಶಿಲಾಶಾಸನ ಅಂದ್ರೆ ಹದಿಮೂರನೇ ಪ್ರಮುಖ ಶಿಲಾಶಾಸನ ಏನಿದೆಯಲ್ಲ, ಆ ಬಹಳನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಒಂದು ಶಾಸನ ಅಂತ ಹೇಳ್ಬೋದು. ಇದು ಕಳಿಂಗ ಯುದ್ಧದ ಒಂದು ಭಯಾನಕ ಪರಿಣಾಮಗಳನ್ನ, ಆಮೇಲೆ ಆ ಒಂದು ಕಳಿಂಗ ಯುದ್ಧ ಆದ ಮೇಲೆ ಅಶೋಕ ಧರ್ಮ ವಿಜಯದ ಒಂದು ನೀತಿಗೆ ಬದಲಾದಂತಹ ವಿವರಣಗಳ ವಿವರಗಳನ್ನ ಬಹಳಷ್ಟು ಸ್ಪಷ್ಟವಾಗಿ ಇದು ವಿವರಿಸ್ತಾ ಹೋಗುತ್ತೆ. ಮತ್ತೆ ಇದು ಅಶೋಕನ ಒಂದು ಹೃದಯ ಪರಿವರ್ತನೆಯ ಬಗ್ಗೆನೂ ಕೂಡ ಈ ಒಂದು ಶಾಸನದಲ್ಲಿ ಉಲ್ಲೇಖ ಇರುವಂಥದ್ದು. ಹಾಗಾಗಿ ಆಪ್ಷನ್ ನಾಲ್ಕು ಹದಿಮೂರನೇ ಪ್ರಮುಖ ಶಿಲಾಶಾಸನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.